ರಾಜ್ಯದ ಪಠ್ಯಕ್ರಮದ ಗುಣಮಟ್ಟ ಸೂಕ್ತ ರೀತಿಯಲ್ಲಿ ಇಲ್ಲವಾಯ್ತಾ? ರಾಜ್ಯದ ಪಠ್ಯಕ್ರಮ ಬದ್ಧತೆ ಉಳಿಸಿಕೊಳ್ಳೋಕೆ ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ವಾ? ಇದೇ ಕಾರಣಕ್ಕೆ ರಾಜ್ಯದ ಪಠ್ಯಕ್ರಮಕ್ಕೆ ಗುಡ್ ಬೈ, ಬೇರೆ ಪಠ್ಯಕ್ರಮದತ್ತ ಪೋಷಕರ ಒಲವು. ತಮ್ಮ ಮಕ್ಕಳಿಗೆ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ CBSE, ICSE ಸಿಲಬಸ್ನತ್ತ ವಲಸೆ. ರಾಜ್ಯ ಪಠ್ಯಕ್ರಮದ ಶಾಲೆಗಳಿಗೆ ಗುಡ್ ಬೈ ಹೇಳ್ತಾ ಇರುವಂತಹ ನಗರದ ಹಲವು ಪೋಷಕರು ಇಂಟರ್ನ್ಯಾಷನಲ್ ಸಿಲೆಬಸ್, CBSE ಸಿಲೆಬಸ್ನತ್ತ ಮುಖ ಮಾಡ್ತಿದ್ದಾರೆ ಬಹುತೇಕ ಪೋಷಕರು. ಸರ್ಕಾರ ಬದಲಾದಂತೆ ಹೊಸ ಶಿಕ್ಷಣ ನೀತಿಗಳು ಬರ್ತಾ ಇದ್ದು ಹೊಸ ಹೊಸ ಸಮಸ್ಯೆ ಉದ್ಭವ. ವರ್ಷಕ್ಕೆ ಹತ್ತಾರು ಪಬ್ಲಿಕ್ ಪರೀಕ್ಷೆ, ಪಠ್ಯಕ್ರಮ ತಿದ್ದುಪಡಿ, ಒಂದಲ್ಲ ಎರಡಲ್ಲ ನಾನಾ ಸಮಸ್ಯೆಗಳಿಂದ ರೋಸಿ ಹೋಗಿದ್ದಾರೆ ಪೋಷಕರು. ನಾನಾ ಕಾರಣಕ್ಕೆ ಮಕ್ಕಳ ಶಿಫ್ಟ್ ಮಾಡ್ತಿದ್ದಾರೆ ಅಂತ ಖಾಸಗಿ ಶಾಲೆಗಳ ಒಕ್ಕೂಟ ಕಿಡಿ. ರಾಜ್ಯದಲ್ಲಿ ರಾಜ್ಯ ಪಠ್ಯಕ್ರಮ ಅನುಸರಿಸುವ ಶೈಕ್ಷಣಿಕ ವ್ಯವಸ್ಥೆ ವಿರುದ್ಧ ತೀವ್ರ ಆಕ್ರೋಶ. ಶಿಫ್ಟ್ ಆಗ್ತಿದ್ದಾರೆ ಮಕ್ಕಳು. ಪುಸ್ತಕ ವರ್ಷದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯಲ್ಲಿನ ಸಾಲು ಸಾಲು ಎಡವಟ್ಟುಗಳು. ಪ್ರಮುಖವಾಗಿ ಐದು, ಎಂಟು, ಒಂಬತ್ತು, ಹನ್ನೊಂದನೇ ತರಗತಿಗೆ ಪಬ್ಲಿಕ್ ಪರೀಕ್ಷೆ ಪ್ರಾಬ್ಲಮ್. ಇದೇ ಕೋರ್ಟ್ ಫೈಟ್, ಸಾಲು ಸಾಲು ಸಮಸ್ಯೆ. ಇನ್ನೂ ಬಾರದ ಸಂಕಲನಾತ್ಮಕ ಮೌಲ್ಯಾಂಕನ ಪರೀಕ್ಷೆಯ ಫಲಿತಾಂಶ. ಎಸ್ಎಸ್ಎಲ್ಸಿ, ಪಿಯುಸಿಗೆ ಮೂರು ಮೂರು ಪರೀಕ್ಷೆ ಗೊಂದಲ. ಎಸ್ಎಸ್ಎಲ್ಸಿ ಪರೀಕ್ಷೆ ಒಂದು, ಪರೀಕ್ಷೆ ಎರಡು, ಪರೀಕ್ಷೆ ಮೂರು ಪ್ರಾಬ್ಲಮ್ ಸೃಷ್ಟಿ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತಿಯಾದ ಗ್ರೇಸ್ ಮಾರ್ಕ್ಸ್, ಪರೀಕ್ಷೆಯ ಗಂಭೀರತೆ ಕುಸಿತ, ಪಠ್ಯಕ್ರಮ ಬದಲಾವಣೆಯ ತಲೆಬಿಸಿ, ಇದೆಲ್ಲದರಿಂದ ಬೇಸತ್ತಿದ್ದಾರೆ ಪೋಷಕರು. ಎಸ್ಇಪಿ, ಎನ್ಇಪಿ ಸಾಲು ಸಾಲು ಸಮಸ್ಯೆ ಹಿನ್ನೆಲೆ ಪೋಷಕರಿಗೆ ತಲೆಬಿಸಿ. ರಾಜ್ಯ ಪಠ್ಯಕ್ರಮದ ಸಹವಾಸವೇ ಬೇಡ ಅಂತ ಕೇಂದ್ರೀಯ ಪಠ್ಯಕ್ರಮ ಹಾಗೂ ಅಂತಾರಾಷ್ಟ್ರೀಯ ಪಠ್ಯಕ್ರಮದ ಮೊರೆ. ಅಸೆಂಟ್ ಪದವಿ ಪೂರ್ವ ಕಾಲೇಜು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ನಮ್ಮ ಕಾಲೇಜಿನ ವಿದ್ಯಾರ್ಥಿ ರಾಜ್ಯಕ್ಕೆ ಆರನೇ ರ್ಯಾಂಕ್ ಪಡೆದಿದ್ದು, ನಮ್ಮಲ್ಲಿ ಪ್ರಥಮ ಪಿಯುಸಿ ಮತ್ತು ದ್ವಿತೀಯ ಪಿಯುಸಿ ಇದ್ದು, P C M B, P C M C S, C E B A, S E B A, P U C, J E E Mains Advanced, P U C, N E E T, P U C, C E T ಕೋರ್ಸ್ಗಳು ಇದ್ದು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗುತ್ತಿದೆ. ಕಾಲೇಜಿನ ಸಾಂಸ್ಕೃತಿಕ ಚಟುವಟಿಕೆಗೆ ದೊಡ್ಡದಾದ ಹಾಲ್ ಕೂಡ ಇದೆ.
ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ ಅಸೆಂಟ್ ಪದವಿ ಪೂರ್ವ ಕಾಲೇಜು, ಹೆಸರುಘಟ್ಟ ಮುಖ್ಯ ರಸ್ತೆ, ಎಂಟನೇ ಮೈಲಿ ಹತ್ತಿರ, ಬೆಂಗಳೂರು ಐದು ಏಳು ಸೊನ್ನೆ ಸೊನ್ನೆ ಏಳು ಮೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಏಳು ಒಂಬತ್ತು ಐದು ಒಂದು ನಾಲ್ಕು ಒಂದು ಆರು ಸೊನ್ನೆ ಎಂಟು ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಆರು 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 ಹಾಗೂ ಎಂಟು ಸೊನ್ನೆ ಐದು ಸೊನ್ನೆ ನಾಲ್ಕು ಒಂಬತ್ತು ಐದು ಏಳು ಏಳು ಏಳು.
ರಾಜ್ಯ ಪಠ್ಯಕ್ರಮದಲ್ಲಿ ವಿಶೇಷವಾಗಿ ಅಧಿಕಾರಿಗಳ ಧೋರಣೆಯಿಂದ ಪೂರ್ವ ಪ್ರಾಥಮಿಕ, ಪ್ರಾಥಮಿಕ ಹಂತದಲ್ಲೇ ಗುಣಮಟ್ಟದ ಒಂದಷ್ಟು ಅಂಶಗಳನ್ನ ಗಮನಕ್ಕೆ ತೆಗೆದುಕೊಳ್ಳದೆ, ಜೊತೆಗೆ N C F N C R T ಪೂರಕವಾದ ಪಠ್ಯಪುಸ್ತಕ ಪರಿಷ್ಕರಣೆ ಆಗದೆ ತಳಹದಿಯಲ್ಲೇ ಗುಣಮಟ್ಟ ಕುಸಿಯೋ ರೀತಿಯಲ್ಲಿ ಎಲ್ಲೋ ಒಂದ್ ಕಡೆ ಹುನ್ನಾರದ ರೀತಿಯಲ್ಲಿ ನಡೀತಾ ಇದೆ. ಇವತ್ತಿನ ದಿನ ರಾಜ್ಯ ಪಠ್ಯಕ್ರಮದ ವಿವಿಧ ಹಂತದಲ್ಲಿ ಪರೀಕ್ಷೆಗಳು, ಆ, ಮೂರ್ ಮೂರ್ ಬಾರಿ ಎಸ್ ಎಸ್ ಎಲ್ ಸಿಲಿ ಪರೀಕ್ಷೆ, ಅದರ ಫಲಿತಾಂಶದ ವೈಫಲ್ಯ, ಇವೆಲ್ಲವನ್ನ ನೋಡ್ತಾ ಇರ್ತಕ್ಕಂಥ ಪಾಲಕ್ ಪೋಷಕರು ಎಲ್ಲೋ ಒಂದು ಕಡೆ ಕೇಂದ್ರ ಪಠ್ಯಕ್ರಮದ ಕಡೆ ವಾಲ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಸರ್ಕಾರ, ಶಿಕ್ಷಣ ಇಲಾಖೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಕಾರಣ ಇಷ್ಟೇ, ನಮ್ಮ ರಾಜ್ಯದ ಮಕ್ಕಳಿಗೆ ನಮ್ಮ ರಾಜ್ಯದಲ್ಲಿ ವಿಶೇಷವಾಗಿ ನೆಲ, ಜಲ, ಸಂಸ್ಕಾರ, ಸಂಸ್ಕೃತಿ, ಕನ್ನಡ ಎತ್ತಿಡಿತಕ್ಕಂಥ ಕೆಲಸ ರಾಜ್ಯ ಪಠ್ಯಕ್ರಮ ಮಾಡುತ್ತೆ. ಸಂಪೂರ್ಣವಾಗಿ ಸಿಬಿಎಸ್ಇಯಲ್ಲಿ ಇರ್ತಕ್ಕಂಥ ಪಠ್ಯಪುಸ್ತಕವೇ ನಮ್ಮ ರಾಜ್ಯ ಪಠ್ಯ ಪುಸ್ತಕದಲ್ಲೂ ಇರ್ತಕ್ಕಂಥದ್ದಾಗಿದ್ರು ಕೂಡ ಎಲ್ಲೋ ಒಂದ್ ಕಡೆ ಪಾಲಕ್ ಪೋಷಕರು ಹೆಚ್ಚಿನ ಶುಲ್ಕ ಕಟ್ಟುವಂತ ಅನಿವಾರ್ಯತೆಯನ್ನ ಅಧಿಕಾರಿಗಳೇ ಸೃಷ್ಟಿಸ್ಬಿಟ್ಟಿದ್ದಾರೆ. ಇದನ್ನ ಸರಿಪಡಿಸಬೇಕು ಅಂದ್ರೆ ಈ ಮೂರ್ ತಿಂಗಳಿಗೆ, ಆರು ತಿಂಗಳಿಗೆ ವಿವಿಧವಾದ ಆದೇಶಗಳು, ವಿವಿಧವಾದ ನಿಲುವುಗಳನ್ನ ಮಾಡ್ತಕ್ಕಂಥ ಶಿಕ್ಷಣ ಇಲಾಖೆ ಸರಿ ಹೋಗ್ಬೇಕು. ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ಅವರ ಒಟ್ಟಾರೆ ಪಾಲಕ್ ಪೋಷಕರಿಗೂ ಕೂಡ ನಂಬಿಕೆ ಬರಬೇಕು. ಎಲ್ಲ ಒಂದೇ ಪಠ್ಯ ಆದ್ರೂ ಕೂಡ ಬೇರೆ ಬೇರೆ ಅಲ್ಲ ಅನ್ನತಕ್ಕಂಥ ಒಂದು ಮನವರಿಕೆ ಸರ್ಕಾರ ಮಾಡಿಕೊಡ್ಬೇಕಾಗಿದೆ ಇವತ್ತು.
ಕ್ಷಣ ಕ್ಷಣದ ಸುದ್ದಿಗಾಗಿ News eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.